ಹಾಗಾಗಿ ನೀವು ಮನಸ್ಸಲ್ಲಿ ಇದನ್ನು ಕೂರಿಸ್ಕೊಳ್ಳಿ. ಗೊಂದಲ ಯಾವುದು ಇಲ್ದಂಗೆ 5 ಪಾಯಿಂಟ್ ಹೇಳ್ತೀನಿ, ಅದನ್ನು ಫಾಲೋಅಪ್ ಮಾಡ್ಕೊಳ್ಳಿ. ನಮ್ಮ ಗಣೇಶ ಹಬ್ಬ ಈದ್ ಮಿಲಾದು ಶಾಂತಿಯುತವಾಗಿ ಆಗುತ್ತೆ. ಈಗ ಮೈನು ನಾಳೆಯಿಂದ ಸಿಂಗಲ್ ವಿಂಡೋ ಸ್ಟಾರ್ಟ್ ಆಗುತ್ತೆ. ತಹಸೀಲ್ದಾರ್ ಸಾಹೇಬ್ ಆಫೀಸಲ್ಲಿ ಇರ್ತಾರೆ. ಪೊಲೀಸ್ ಇಲಾಖೆಯಿಂದ ನಮ್ಮ ಕಡೆಯಿಂದ ಒಂದು ASI SI ಇರ್ತಾರೋ, ನಮ್ಮದೇ NOC ಕೊಡ್ತೀವಿ. ಫಸ್ಟು ಪಟ್ಟಣ Bangarpet ಟೌನ್ ಆದರೆ ಮುನ್ಸಿಪಲ್ ಚೀಫ್ ಆಫೀಸರ್ ಕಡೆಯಿಂದ ಪರ್ಮಿಷನ್ ಬೇಕಾಗುತ್ತೆ. Because ಆ ಗಲಿ, ಆ ಬೀದಿ, ಆ ಏರಿಯಾ, ಆ ಕೌನ್ಸಿಲರ್ಸು ಸಂಬಂಧಪಟ್ಟ ಅಧಿಕಾರಿಗಳಿಂದ ಅನುಮತಿ ಒಂದು. ಎರಡನೇದು ಆ ಏರಿಯಾ ಸಂಬಂಧಪಟ್ಟ ಎಲೆಕ್ಟ್ರಿಕಲ್ ಏನು ಕನೆಕ್ಷನ್ ಇದೆಯೋ ಅದು KEB ಕಡೆಯಿಂದ ಅವರ ಅನುಮತಿ ಕೊಡಬೇಕಾಗತ್ತೆ. ತದನಂತರ ಪೊಲೀಸ್ ಬಂದೋಬಸ್ತು ನಾನು ಏರ್ಪಡಿಸ್ತೀನಿ. ಆ ಎರಡೂ ಇಲಾಖೆಗಳ ಅನುಮತಿಯನ್ನು ಪಡ್ಕೊಂಡ್ಬಂದರೆ ಇಮಿಡಿಯೇಟ್ ನಾವು ನನ್ನ ಅನುಮತಿ ಕೊಟ್ಟು ಬಂದೋಬಸ್ತ್ ಆಗ್ತೀವಿ. ಗ್ರಾಮಾಂತರ ಪ್ರದೇಶಗಳಲ್ಲಿ PDO, ಗ್ರಾಮ ಪಂಚಾಯತಿ, ಆ ಅಧಿಕಾರಿಗಳಿಂದ ಅನುಮತಿ, ಆ ಸ್ಥಳ ಅನುಮತಿ, ಯಾವ ಸ್ಥಳದಲ್ಲಿ ನೀವು ಗಣಪತಿ ಸ್ಥಾಪನೆ ಮಾಡ್ತಾರೋ ಅದು ಕಡ್ಡಾಯವಾಗಿರ್ತದೆ. ಅದು ಇಲ್ಲದೇ ಇದ್ದ ಪಕ್ಷದಲ್ಲಿ ಆ ಅನುಮತಿ ಕೊಟ್ಟರು ಸ್ವಲ್ಪ ಕಷ್ಟವಾಗಿರ್ತದೆ. ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ಸಾಹೇಬ್ ಹೇಳಿದ ಪ್ರಕಾರ ಪ್ರತಿಯೊಂದು ಗಣೇಶಕ್ಕೆ ಬಂದೋಬಸ್ತ್ ಆಗಬೇಕು ಅಂತ ಹೇಳಿದರು. ಪ್ರೊಸೆಷನ್ ಟೈಮಲ್ಲಿ ಕಂಪಲ್ಸರಿ ನಾನು ಒಂದು SI ಅಥವಾ ಒಂದು ASI, 5 ಜನ PC, head constable ಹಾಕಿ ಅದನ್ನು ಒಂದು ನೆರವೇರಿಸ್ತೀನಿ. ನೀವು 3 ದಿನ, 1 ದಿನ, 3 ದಿನ, 9 ದಿನ, 11 ದಿನ ಇಷ್ಟಿಗೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಅದೇನು ಸರ್ಕಾರ ಆದೇಶ ಇದೆಯೋ ಅಷ್ಟೇ ಹೋಗಬೇಕು. ಅದಲ್ಲದೆ ಸಾಹೇಬ್ರು ಹೇಳಿದಾಗ ನಮ್ಗೆ ಅಲ್ಲಿಗೆ ಅವ್ರು ಸಿಕ್ಕಿಲ್ಲ, ಆ ಊರಲ್ಲಿ ಯಾರು ತೀರೋದ್ರು, ಅದು ಇದು ಅನ್ನೋದು ಸರಿ ಇಲ್ಲ ಅಂತೇಳಿ ಸಾಹೇಬ್ರು ತಿಳಿಸಿದರು. ಅದ್ರ ಮೇಲೆ ಗಮನ ಕೊಡಿ, ಅದ್ರ ಪ್ರಕಾರ ನಡ್ಕೊಳ್ಳಿ. ಆಮೇಲೆ ಯಾವ area Ganesha, like railway quarters Ganesha Karahalli ಕೆರೆಗೆ ಬರುತ್ತೆ. ರೈಲ್ವೆ ಕ್ವಾರ್ಟರ್ಸ್ ಅವರು ಒಂದು ಇತಿಮಿತಿಯಲ್ಲಿ ಅವ್ರು ಮಾಡ್ಕೊಂಡು ಬರ್ತಿರ್ತಾರೋ. ಅಮರಾವತಿ ಲೇಔಟ್ ಹುಡುಗರು ಅಥವಾ ಕಾರಹಳ್ಳಿ ಹುಡುಗರು ಸೇರಿಕೊಂಡು ಅಲ್ಲಿ ಗೊಂದಲ ಸೃಷ್ಟಿ ಮಾಡಿಕೊಂಡು ಹೊಡೆದಾಡ್ಕೊಂಡು ಬೈದಾಡ್ಕೊಂಡು ಗಲಾಟೆ ಮಾಡೋದು ಬೇಡ ಅಂತ ಹೇಳಿದ್ವಿ. ಲಾಸ್ಟ್ ಇಯರು 13 ಜನ ರೈಲ್ವೆ ಕ್ವಾರ್ಟರ್ಸು, ಈಸ್ಟ್ ಕ್ವಾರ್ಟರ್ಸು ಗಣಪತಿ ಬರ್ತಿರುವಾಗ ಗಂಗಂಪಾಳ್ಯ ಹುಡುಗರು ಮತ್ತು ಅಮರಾವತಿ ಮತ್ತು ದೇಶದಲ್ಲಿ ಹುಡುಗರು ಬಂದು ಅಲ್ಲಿ ಆ ಕಾರಹಳ್ಳಿ ಸರ್ಕಲಲ್ಲಿ ನಾನು ಏನು ಡ್ಯಾನ್ಸ್ ಮಾಡ್ತೀರೋ ಆ ಡ್ಯಾನ್ಸ್ ತಕ್ಕಂಗೆ ನೀವು ತಮಟೆ ಹೊಡಿಬೇಕು ಅಂತೇಳಿ ವಿಚಾರಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಆ ಏರಿಯಾ ಹುಡುಗರೇ ನಾವು ಕರೆದಿರೋ ತಮಟೆ ಇದು, ನಾವೇ ಕುಣಿಬೇಕು ಅಂತ ಅವ್ರು ಅಷ್ಟೇ ಕ್ಲಾಶ್. ಅಷ್ಟಕ್ಕೆ ಏನಾಗ್ತದೆ, ಅವ್ನು ಇವನು ಇವ್ನು ನಾವು ಹೊಡಿತಾರೋ. ಅದರಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ ಇರ್ತದೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಮುಖಾಂತರ ಎಲ್ಲರೂ ನಾವು ಪಿಕ್ ಮಾಡ್ತೀವಿ. ಅದೇ ದಿನ ಅರೆಸ್ಟ್ ಮಾಡ್ತೀವಿ, 13 ಜನನು ಅದೇ ದಿನ ಜೈಲಿಗೆ ಕಳಿಸ್ತೀವಿ. ಈಗ ಅವರು ಯಾವುದೇ ಹಬ್ಬ ಬಂದ ತಕ್ಷಣ ಅವ್ರು ನಾವು ಫಸ್ಟು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಕೊತೀವಿ. ಕಾರಣ ಏನಂದರೆ ರೌಡಿಸಮ್ ಮಾಡಿದರು ಅಂತೇಳಿ, ರೌಡಿಸಮ್ ಆಗಬಾರ್ದು ಅಂತೇಳಿ ಅವ್ರು ರೌಡಿ ಶೀಟರ್ ಮಾಡಿರ್ತಾರೆ. ಇದು ಸರ್ಕಾರ ಆದೇಶವಾಗಿರ್ತದೆ. ಯಾವುದೇ ಓಪನ್ ಪ್ಲೇಸಲ್ಲಿ, ಪಬ್ಲಿಕ್ ಪ್ಲೇಸಲ್ಲಿ ಒಬ್ಬನು ಇನ್ನೊಬ್ಬ ರೌಡಿ ಥರ ಹೊಡೆದ್ರೆ ಅದು ರೌಡಿಸಮ್ ಅಂತ ಒಂದು ಪೊಲೀಸ್ ಭಾಷೆ ಆಗಿರ್ತದೆ. ಅದರಲ್ಲಿ ನಾವು ಮಾಡ್ತೀವಿ. ಅದಕ್ಕೆ ಅವಕಾಶ ಕೊಡೋದು ಬೇಡ. ದೇವ್ರ ಪೂಜಾ ಥರ ಇರಬೇಕೇ ಹೊರತು ಅದು ಬೇರೆ ರೀತಿ ಇರಬಾರ್ದು. ನನ್ನ ಸಂತೋಷ ಬೇರೆಯವ್ರಿಗೆ ದುಃಖ ಆಗಬಾರ್ದು. ನನ್ನ DJ ಬೇರೆಯವ್ರ ಪ್ರಾಣ ತಗೋಬಾರ್ದು. ಲಾಸ್ಟ್ ಟೈಮ್ ಒಂದು ಪ್ರೊಸೆಷನಲ್ಲಿ ಓಸ್ವಾಲ್ ಹಾಸ್ಪಿಟ್ಲ್ ಇಬ್ಬರು ಪೇಷಂಟ್ ಸತ್ತೋದ್ರು DJ ಸೌಂಡ್ಗೆ. ಅದೇನೋ ಮತ್ತೆ ಅದು ಹಾಗೆ ಈಗ ಹೋಗಿ ಸ್ವಲ್ಪ ಸಾಲ್ವ್ ಆಯಿತು. DJ ಅನ್ನೋದು ಸಂಪೂರ್ಣ ನಿಷೇಧವಾಗಿರ್ತದೆ, ಸರ್ಕಾರ ಆದೇಶವಾಗಿರ್ತದೆ. ಆಮೇಲಕ್ಕೆ ಮಾನ್ಯ ಸುಪ್ರೀಂ ಕೋರ್ಟು, ಮಾನ್ಯ ಹೈಕೋರ್ಟ್ಗಳ ಆದೇಶಗಳಾಗಿರ್ತವೆ. ಸನ್ಮಾನ್ಯ ಶ್ರೀ ತಹಸೀಲ್ದಾರ್ ಸಾಹೇಬ್ ಕೂಡ ಹೇಳಿದರು, DJಗಳು ಬರ್ಸಂಗಿಲ್ಲ, ಹೈಟು 9 ಅಡಿ ಮೇಲೆ ಯಾವುದು ಗಣೇಶ ಅಂದರೆ ಜಮೀನ್ ಟು ಟ್ರಾಕ್ಟರ್ ಸೇರಿ ಗಣೇಶ 9 ಅಡಿ ಮೇಲೆ ಇರಬಾರ್ದು. ಇದ್ರೆ ಈಗ AW Saheb ಹೇಳಿದ ಪ್ರಕಾರ ಲೈನ್ ಕೆಲವೊಂದು ಏರಿಯಾಗಳಲ್ಲಿ ಡೌನ್ ಅಪ್ ಇರ್ತದೆ, ಕೆಲವು ಲೈನ್ಸ್ ಕೆಳಗಡೆ ಬಂದಿರ್ತದೆ. ಆಮೇಲೆ ನೀವು ಕಟ್ ಮಾಡ್ತೀರಿ, ನೀವೇ ಕಟ್ ಮಾಡಿದ ತಕ್ಷಣ ಶಾಕ್ ಆಗ್ಬೋದು. ಆಮೇಲೆ ಟ್ರ್ಯಾಕ್ಟರ್ ಕೂತಿದ್ದ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು, ದೊಡ್ಡ ವ್ಯಕ್ತಿಗಳು ಶಾಕ್ ಹೊಡೆದು ಅಂಡರ್ಸನ್ ಪೇಟೆಯಲ್ಲಿ ಎಕ್ಸಾಂಪಲ್ ಲಾಸ್ಟ್ ಟೈಮ್ ಒಂದು ಪ್ರೊಸೆಷನಲ್ಲಿ ಆಗಿದೆ. ನಾವೇನೋ ಊಹಾಪೋಹಗಳು ಮಾತಾಡೋದಿಲ್ಲ, ಆನ್ ಪ್ರಾಕ್ಟಿಕಲ್ ಆನ್ ಕಾನೂನು ಹೇಳ್ತೀವಿ. ಅದಕ್ಕೋಸ್ಕರ ಇವೆಲ್ಲ ಕೂಡ ಗಮನ ಕೊಟ್ಟರೆ ನಿಮ್ಮ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆ ಕಾಪಾಡೋದು ನಮ್ಮ ಅಧಿಕಾರಿಗಳ ಒಂದು ಕರ್ತವ್ಯ. ಆದ ಕಾರಣ ನಿಮ್ಮ ಅನುಕೂಲಕ್ಕೆ, ನಿಮ್ಮ ಒಳ್ಳೆಯದಕ್ಕೆ ನಾವೆಲ್ಲ ಇಷ್ಟೊಂದು ಕಷ್ಟಪಟ್ಟು ಮೀಟಿಂಗ್ ಮಾಡಿ ಎಲ್ಲ ಅಧಿಕಾರಿಗಳು ಕರೆಸಿ ಎಲ್ಲ ಅವ್ರ ಕೆಲಸ ಬಿಟ್ಟು ನಿಮ್ಗೆ ಗೈಡೆನ್ಸ್ ಕೊಡ್ತಾ ಇದ್ವಿ. ದೇವರ ಪೂಜೆ ಭಕ್ತಿಯಿಂದ ಮಾಡೋಣ, ಭಕ್ತಿಯಿಂದ ಮುಂದಕ್ಕೆ ಹೋಗೋಣ. ದಯಮಾಡಿ ಯಾರು ಕುಡಿದುಬಿಟ್ಟು ಪ್ರೊಸೆಷನ್ ಕರ್ಕೊಂಬಾರ್ದು. ಕುಡಿದು ಪೂಜೆ ಮಾಡೋದು ಸರಿ ಇಲ್ಲ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯಾವುದೇ ದೇವ್ರಿಗೆ ನಾವು ಎಣ್ಣೆ ಹೊಡೆದು ಪೂಜೆ ಮಾಡೋದು ಇತಿಹಾಸದಲ್ಲಿ ಇಲ್ಲ. ಕುಡಿದುಬಿಟ್ಟು ನೀವು ಪ್ರೊಸೆಷನ್ ಮಾಡೋದು, ಕುಡಿದು ಪೂಜೆ ಮಾಡೋದು, ಕುಡಿದ್ಬಿಟ್ಟು ಕೆರೆ ಹತ್ರ ಹೋಗೋದು, ಮುನ್ಸಿಪಲ್ ಅಧಿಕಾರಿಗಳ ಮೇಲೆ ಅವ್ರ ಮೇಲೆ ಗಲಾಟೆ ಮಾಡೋದು, ದಾರಿಯಲ್ಲಿ ತಮಟೆ ಅವ್ರ ಮೇಲೆ ಗಲಾಟೆ ಮಾಡೋದು, ಆನ್ ಡ್ಯೂಟಿ ಪೊಲೀಸರ ಮೇಲೆ ಗಲಾಟೆ ಮಾಡೋದು ಅವೆಲ್ಲ ಇರಬಾರ್ದು. ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಕೂಡ ಎಲ್ಲ ಅಧಿಕಾರಿಗಳು ಹಾಜರಿರ್ತಾರೋ ಅವ್ರು ಕೂಡ ಗಲಾಟೆ ಮಾಡಬೇಡಿ. ಲೈನ್ ವೈಸ್ ಲೈನ್ ಮಾಡ್ಲಿಕ್ಕೆ ನಮ್ಮ ಪೊಲೀಸರು ಇರ್ತೀವಿ. ನೀವು ಕೊಡಿ, ಪ್ರಿಯಾರಿಟಿಯಲ್ಲಿ ಕೊಡಿ, ಅರ್ಜಿ ಕೊಡಿ, ಇವತ್ತು ಕೊಟ್ಟರೆ ನಾಳೆ ಪರ್ಮಿಷನ್ ಗ್ರಾಂಟ್ ಆಗುತ್ತೆ ಅಂತ ಹೇಳಿ AW Saheb ಹೇಳ್ತಾ ಇದ್ರು. ಅದ್ರ ಪ್ರಕಾರ ನಾವು ಬಂದೋಬಸ್ತು ಮಾಡ್ಕೊಂತೀವಿ. ಈಗ ಲಾಸ್ಟ್ ಇಯರ್ 125 ಗಣೇಶ ಸ್ಥಾಪನೆ ಆಗಿತ್ತು, ಇಲ್ಲಿ ಇನ್ನೂ ಹೆಚ್ಚಿಗೆ ಆಗ್ಬೋದು. ಈ ವರ್ಷ 125 ಪೊಲೀಸು ಅವೈಲೇಬಲ್ ಇಲ್ಲ. ನನ್ನಲ್ಲಿ ಇರೋದೇ 50 ಜನ. 50 ಜನದಲ್ಲಿ ಅನ್ಯ ಕರ್ತವ್ಯ ಹೋದರೆ 20 ಜನ ಉಳಿತಾರೆ. ಬಟ್ SP sir request ಕಳಿಸಿದ್ವಿ, ಹೋಮ್ ಗಾರ್ಡ್ ಕಳಿಸ್ತೀವಿ. ನೈಟ್ ನಾನು ಪಕ್ಕ ಎಲ್ಲ ಗಣಪತಿನೂ ಬಂದೋಬಸ್ತ್ ಮಾಡ್ತೀನಿ. ನೀವು ಸ್ಥಳದಲ್ಲಿ CCTV ಕಡ್ಡಾಯವಾಗಿ ಹಾಕೋಬೇಕು. ಈಗ ಹಸುಗಳು ಓಡಾಡ್ತಾ ಇರ್ತವೆ, ಅವು ಸುಮ್ಮನೆ ಭಯ ಹಾಕಿದ್ರೆ ಅದು ಬಿದ್ದೋಗುತ್ತೆ. ಆವಾಗ ಯಾರೋ ನಮ್ಮ ಗಣೇಶನ ತಳ್ಳಿಬಿಟ್ರು ಅಂದರೆ ವಿವಾದ ಸೃಷ್ಟಿ ಆಗುತ್ತೆ, ಅದಾಗಬಾರ್ದು. ಎರಡನೇ ಮಾತು, ಸ್ವಯಂ ಸೇವಕರು ಪ್ರತಿಯೊಂದು ಗಣಪತಿಗೂ ಒಂದು 10 ಜನ ಇರಲೇಬೇಕು. ಅವರು ಶಿಫ್ಟ್ ವೈಸ್ ರಾತ್ರಿ 10 ಗಂಟೆವರೆಗೂ, 12 ಗಂಟೆವರೆಗೂ, 4 ಗಂಟೆವರೆಗೂ, 6 ಗಂಟೆವರೆಗೂ ಈ ಥರ ನೈಟ್ ಅವರು ನಮ್ಮ ಕೂಡ ಇರಬೇಕಾಗತ್ತೆ. ಕಾರಣ ಏನಂದರೆ ಅಲ್ಲಿ ಸ್ಥಳದಲ್ಲಿ ಏನು ನಡೀತದೆ ನಿಮ್ಗೆ ಗೊತ್ತಾಗ್ತದೆ. ಯಾರೋ ಬಂದು ಯಾರೋ ಗಣಪತಿ ತಳ್ಳಿಬಿಟ್ರು, ಯಾರೋ ಆಗಲ್ಲ, ಆಗೋದಿಲ್ಲ. ನೀವು ಕಾಯಬೇಕಾಗುತ್ತೆ. ನೀವು ನಿಮ್ಮ ಏರಿಯಾದಲ್ಲಿ ನಾನು ಹೇಳ್ಬಾರ್ದು, ಕಲೆಕ್ಷನ್ ಮಾಡ್ತೀರಿ, ಗಣೇಶ ಸ್ಥಾಪನೆ ಮಾಡ್ತೀರಿ. ಸ್ವಂತ ಖರ್ಚಲ್ಲಿ ಯಾರು ಗಣೇಶ ಸ್ಥಾಪನೆ ಮಾಡಲ್ಲ, ಯಾರೋ ಮನೆಗಳಲ್ಲಿ ಮಾಡ್ತಾರೆ. ಕಲೆಕ್ಟ್ ಮಾಡಿದಾಗ ನೀವು ಡ್ಯೂಟಿ ಹಾಕ್ಕೊಳ್ಳಿ, ನಿಮ್ಮ ಪ್ರೊಟೆಕ್ಷನ್ ನಾನು ಕೊಡ್ತೀನಿ. ಈಗ 150 ಬರೋ ಸಂಭವ ಇದೆ, 150 ಪೊಲೀಸರು ಅವೈಲೇಬಲ್ ಇಲ್ಲ. ಅಮ್ಮಮ್ಮ ಅಂದರೆ ನಾನು ಒಂದು 100 ಜನ ನಿಮಗೆ ಕೊಡ್ಬೋದು. ಆಮೇಲೆ ಪ್ರೊಸೆಷನ್ ಹೋಗೋ ಟೈಮಲ್ಲಿ ಪ್ರತಿಯೊಂದು ಗಣೇಶಕ್ಕೆ ನಾನು ಬಂದೋಬಸ್ತ್ ಕೊಡ್ತೀನಿ. ಆಮೇಲೆ ಕೆರೆ ಹತ್ರನೂ, ನಮ್ಮ ಕಾರಲ್ಲಿ ಕೆರೆ ಹತ್ರನೂ ಬಂದೋಬಸ್ತ್ ಕೊಡ್ತೀನಿ, ಎಂಡ್ ರೂಟ್ ಕೊಡ್ತೀನಿ. ನೈಟ್ ಟೈಮು ಆದರೆ ಪೊಲೀಸು ಇಲ್ಲ ನಮ್ಮ ಹೋಮ್ ಗಾರ್ಡ್ಸ್ನ ಕೂಡ ಪ್ರೊವೈಡ್ ಮಾಡ್ತೀನಿ ಅಂತೇಳಿ ನಾನು ತಿಳಿಸ್ತಾ ಇರ್ತೀನಿ. ನಿಮ್ಮಲ್ಲಿ ಇಷ್ಟೇ ಮನವಿ, ಯಾವುದೇ ಕೆಲಸ ಕಾನೂನು ಬದ್ಧವಾಗಿ ಮಾಡಿದ್ರೆ ಅದು ಎಲ್ರಿಗೂ ಶ್ರೇಯಸ್ಕರವಾಗಿರ್ತದೆ, ಆರೋಗ್ಯಕರವಾಗಿರ್ತದೆ. ಕಾನೂನು ಬಾಹಿರವಾಗಿ ಮಾಡಿದರೆ ಕಾನೂನು ಅದ್ರ ಕೆಲಸ ಅದು ಮಾಡ್ತದೆ, ಆವಾಗ ನೋವಾಗುತ್ತೆ. ದೇವ್ರ ಪೂಜೆ ಮಾಡೋದು ಒಳ್ಳೆ ಮಳೆ ಬೆಳೆ ಆಗಲಿ, ಜನರ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ಮಾಡ್ತೀವಿ. ಈ ಹಬ್ಬದಲ್ಲಿ ಆರೋಗ್ಯ ಬಿಟ್ಬಿಟ್ಟು ಪಟಾಕಿ ಹೊಡ್ಕೊಂಡು ಅದು ಪರಿಸರಕ್ಕೆ ಉತ್ತಮವಾದಂತಲ್ಲ. ಆಮೇಲೆ ಸಾಹೇಬ್ರು ಹೇಳಿದಾಗ ಇನ್ನೊಂದು POP Ganesha ಕೂಡ ಮಾಡಬಾರ್ದು ಅಂತ ಸರ್ಕಾರ ಸುಮಾರು ವರ್ಷದಿಂದ ಆದೇಶ ಮಾಡಿದೆ, ಅದನ್ನು ಬಳಸಬೇಡಿ. ಮಣ್ಣಿನ ಗಣೇಶ ವಿಗ್ರಹಗಳನ್ನು ಬಳಸಿದರೆ ಉತ್ತಮ, ಆರೋಗ್ಯಕ್ಕೆ ಉತ್ತಮ, ಕೆರೆಯಲ್ಲಿ ನೀರಲ್ಲಿ ಕರಗೋಗುತ್ತೆ, ಅದೆಲ್ಲರಿಗೂ ಶ್ರೇಷ್ಠಕರವಾಗಿರ್ತವೆ, ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅದಲ್ಲದೆ ಸಣ್ಣ ಮಕ್ಕಳು ಟ್ರ್ಯಾಕ್ಟ್ರಲ್ಲಿ ಹೋಗ್ಬಾರ್ದು, ಕೂತ್ಕೊಂಡು ಹಿಂದ್ಗಡೆ ಟ್ರ್ಯಾಕ್ಟರ್ ಅಪ್ ಅಲ್ಲಿ ಡೌನಲ್ಲಿ ಮೇಲೆ ಎದ್ದು ನಿಂತಾಗ ಕೂತಾಗ ಟಕ್ ಅಂತ ಬಿದ್ದೋಗ್ತಾರೆ ಸಣ್ಣ ಮಕ್ಕಳು. ಬಿದ್ದಿದ್ದಾಗ ನಿಮ್ಮ ಮೇಲೆನೇ ಕೇಸ್ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. 304 negligence of driving ಮಾಡಿ ಅದು ಪನಿಷ್ಮೆಂಟ್ 14 ವರ್ಷ ಇರ್ತದೆ, ಅದರಲ್ಲಿ ನಿಮಗೆ ನಷ್ಟ ಆಗುತ್ತೆ. ನಾವು ಆಯೋಜಕರ ಮೇಲೇ FIR ಮಾಡೋದು. ಆ ಗಣೇಶ ಯಾವ ಏರಿಯಾದಲ್ಲಿ ಗಲಾಟೆಗಳಾಗ್ತಾವೋ, ಯಾವ ಏರಿಯಾದಲ್ಲಿ ಏನಾದರೂ ಅನಾಹುತ ಆಗ್ತಾವೋ ಅವ್ರ ಮೇಲೇ ನಾವು FIR ಮಾಡೋದು, ಅವ್ರನ್ನೇ ನಾವು ಅರೆಸ್ಟ್ ಮಾಡೋದು, ಅವ್ರ ಮೇಲೇ ಕಾನೂನು ಕ್ರಮ ಜರುಗಿಸೋದು. ನಿಮ್ಮ ಗಮನಕ್ಕಾಗಿ ಅರೆಸ್ಟ್ ಮಾಡ್ತೀವಿ ಅಂತ ನಾವು ಬೆದರಿಸ್ತಾ ಇಲ್ಲ, ಮುಂದಿನ ಏನಾಗ್ಬೋದು ಅಂತ ಸಣ್ಣ ಮಕ್ಕಳನ್ನ ಬಿಡಬಾರ್ದು. ಆಮೇಲೆ ನೀರಲ್ಲಿ ಮುಳುಗ್ತಾರೆ, ನಾವು ಬಂದವರು ಸಾಕಿರ್ತೀವಿ, ಅವನು ಆಕಸ್ಮಿಕವಾಗಿ ಯಾರೋ ಒಬ್ಬರು ನೀರಲ್ಲಿ ಮುಳುಗಿ ಸತ್ತೋಗ್ತಾವೆ, ಸುಮಾರು ಉದಾಹರಣೆಗಳಿದ್ದಾವೆ. PM ಮಾಡಿಸ್ತೀವಿ, ಡ್ರಿಂಕ್ ಮಾಡಿ ಸತ್ತೋಗಿರ್ತಾನೆ, ಅವ್ನಿಗೇನು ಕ್ಲೈಮ್ ಸಿಗಲ್ಲ, ಅವನೇ ಡಿಫಾಲ್ಟು. ಇಂಥ ಇಂಥ ವಿಚಾರಗಳು ತುಂಬ ನಮ್ಮ ಅನುಭವ ಮೇರೆಗೆ ಹೇಳ್ತಾ ಇದ್ದೀನಿ. ನಮ್ಗೆ 16 ವರ್ಷ ಪೊಲೀಸ್ ಸರ್ವೀಸಲ್ಲಿ ಡೈರೆಕ್ಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದು ಎಲ್ಲ ಏರಿಯಾದಲ್ಲಿ ಗಣೇಶ ಹಬ್ಬ ಮಾಡಿರ್ತೀನಿ. ಎಲ್ಲ ಊರುಗಳಲ್ಲಿ ಈ ಪ್ರಾಬ್ಲಮ್ ಆಗಿದ್ದಾವೆ. ಅದು ಈ ಪ್ರಾಬ್ಲಮ್ ಬಂಗಾರಪೇಟೆಲಿ ಆಗೋದು ಬೇಡ, ನಿಮ್ಮ ಸಹಕಾರ ಬೇಕು ಅಂತೇಳಿ ನಾನು ಇಲಾಖೆ ಪರವಾಗಿ ಮುಂಜಾಗ್ರತಾ ಕ್ರಮ ನಿಮಗೂ ವಿಷಯಗಳು ತಿಳಿಸ್ತಾ ಇದ್ದೀನಿ. ಅದು ಬಿಟ್ಟು ಇನ್ನೇ ಸಮಸ್ಯೆ ಇದ್ರೂ ನೀವು ಒನ್ ಬೈ ಒನ್ ಹೇಳ್ಬೋದು. ಈಗಾಗಲೇ ಚೀಫ್ ಆಫೀಸರ್ ಸಾಹೇಬ್ರು ಹೇಳಿದರು, AW ಸಾಹೇಬ್ರು ಹೇಳಿದರು, ತಹಸೀಲ್ದಾರ್ ಸಾಹೇಬ್ ಸರ್ಕಾರ ಆದೇಶ ಹೇಳಿದರು. ಆಮೇಲೆ ಟೈಮಿಂಗ್ ನೋಡಿ, ಇನ್ನೂ ಒಂದು ಮುಂಜಾಗ್ರತಾ ಕ್ರಮನ ಹೇಳಿದ ಪ್ರಿವೆಂಟಿವ್ ಅರೆಸ್ಟು ಲಾಸ್ಟ್ 5 ಇಯರ್ಸು ಸಾಹೇಬರು ಹೇಳಿದ ಮುಂಚಿತವಾಗಿ ಸರ್ಕಾರ ಆದೇಶ ಆಗಿದೆ. SP ಸಾಹೇಬರು ನಿನ್ನೆನೇ ಡಿಟೇಲ್ ಕಲೆಕ್ಟ್ ಮಾಡ್ಕೊಂಡಿದ್ದರು. ನಾವು ಆಲ್ರೆಡಿ ಅವರನ್ನು ಐಡೆಂಟಿಫೈ ಮಾಡಿದ್ವಿ. ಅಂದರೆ GaneshFestival ಹಬ್ಬದ ಸಮಯದಲ್ಲಿ ಗಲಾಟೆಗಳು ಮಾಡಿ ಜೈಲಿಗೆ ಹೋಗಿ ರೌಡಿ ಆ್ಯಕ್ಟಿವಿಟೀಸ್ ಹೊಂದಿರುವ ವ್ಯಕ್ತಿಗಳನ್ನೇ ಸಾಹೇಬ್ರು ಹೇಳ್ತಾರೆ, ನನ್ನ ಮುಂದೆ ಈಗಲೇ ಪ್ರೊಡ್ಯೂಸ್ ಮಾಡಿ ಒಂದು 6 ಮಂತ್ಸ್ ಹಂಗೆ ಜೈಲಲ್ಲಿ ಇದ್ದು ಬರಲಿ ಅಂತೇಳಿ ಸಾಹೇಬ್ರು ಹೇಳ್ತಾರೆ. ಒಂದು 6 3 ಎಷ್ಟೋ ಹಬ್ಬ ದಿನವರೆಗೂ ಹಂಗೆ ಜೈಲಲ್ಲಿ ಇದ್ದು ಬರ್ತಾರೆ. ಅವಾಗ ಹಬ್ಬ ಶಾಂತಿಯುತವಾಗಿ ಆಗ್ಲಿಕ್ಕೆ ಒಂದು ಸಾಹೇಬ್ರು ಸಹಕಾರ ಕೊಡ್ತಾಯಿದ್ರು. ಲಿಸ್ಟ್ ಔಟ್ ಬೇಗ ಮಾಡಿ ನಾಳೆನೇ ಪ್ರೊಡ್ಯೂಸ್ ಮಾಡ್ತೀವಿ. ಆ 18 ಜನ ಇದ್ದಾರಲ್ಲ, ಎಕ್ಸ್ ರೌಡಿಗಳು, ರೌಡಿಗಳು ಗಲಾಟೆಯಲ್ಲಿ ಭಾಗಿಯಾಗಿ 18 ಜನ ಐಡೆಂಟಿಫೈ ಆಗಿದ್ದಾರೆ ನಮ್ಮ ಟೌನಲ್ಲಿ. ಗ್ರಾಮಾಂತರದಲ್ಲಿ ಒಂದು 25 ಜನ ಆಗಿದ್ದಾರೆ. ಇವನ್ನೆಲ್ಲನೂ ಕೂಡ ಒಂದು ಸುಮಾರು ಒಂದು ಎಷ್ಟೋ ಸಾಹೇಬ್ರ ಇತಿಮಿತಿ ಮೇರೆಗೆ ಅದು ಏನಿದೆಯೋ ಅದು ವಾರ್ನಿಂಗ್ ಮಾಡ್ಬೋದು, 5 ಲಕ್ಷ ಬಾಂಡ್ ಬರ್ಕೊಂಡು ಬಿಡ್ಬೋದು, ಅಥವಾ JCB ಕೊಡ್ಬೋದು. ಸಾಹೇಬ್ರ ಅಧಿಕಾರ ಇದೆ. 6 ಮಂತ್ಸ್ವರೆಗೂ ಸಾಹೇಬ್ರಿಗೆ ಅಧಿಕಾರ. ಒಬ್ಬ ವ್ಯಕ್ತಿನ 6 ಮಂತ್ ಸಾಹೇಬ್ರು ಇಮಿಡಿಯೇಟ್ ಆರ್ಡರ್ ಮಾಡ್ತಾರೆ, ನಾವು JCB ಬಿಡಬೇಕು. ಅದು ನೋ ಕೋರ್ಟ್ ಸ್ಟೇ ಏನು ಅಂತ ಇಲ್ಲ. ಶಾಂತಿ ಸುವ್ಯವಸ್ಥೆ ವಿಚಾರವಾಗಿ ಅವ್ರಿಗಿರ್ತಕ್ಕಂಥ ಒಂದು ಅಧಿಕಾರದ ಮೇಲೆ ಮಾಡ್ತಾರೆ. ಅದೆಲ್ಲ ನಮ್ಮ ಬಂಗಾರಪೇಟೆಯಲ್ಲಿ ಬರಲ್ಲ. ಬಂಗಾರಪೇಟೆ ಜನರು ಬಂಗಾರ ಅಂತ ಜನರು ಅಂತೇಳಿ ಒಂದು ಗಾದೆ ಮಾತಿದೆ. ಆ ಬಂಗಾರ.